ಒಳಗೆ ಇರುವಂತಹ ವೈರಿಗಳು ಹೆಚ್ಚು ಕೆಲಸ ಮಾಡಲಿಕ್ಕೆ ಶುರುವಾದರೆ ಅಂತಹ ಒಳ್ಳೆಯ ಕೆಲಸಗಳು ಅವರಿಗೆ ದಾಳಿ ಮಾಡುವಂತೆ ಕಾಣ್ತದೆ. ಅದರಿಂದಾಗಿ ಬಹುಶಃ ಸಮಾಜಮುಖಿಯಾಗಿ ಕೆಲಸ ಮಾಡ್ತಿರುವಂತಹ ಕ್ಷೇತ್ರದ ಯಾವುದೇ ರೀತಿಯ ಅಪಪ್ರಚಾರ ಅದು ಮುಂದಕ್ಕೆ ನಡೀಲಿಕ್ಕೆ ಇಲ್ಲ.
ಅದನ್ನು ಸವಿಸ್ತಾರವಾಗಿ ಯೋಜನಾಧಿಕಾರಿಗಳು ವಿವರಿಸಿದ್ದಾರೆ. ಈ ಸಂದರ್ಭದಲ್ಲಿ ವಿಶೇಷವಾಗಿ ಉಲ್ಲೇಖ ಮಾಡುವಂಥದ್ದು ಏನಂತ ಹೇಳಿದರೆ, ಒಂದು ಸರ್ಕಾರ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲದೇ ಇರುವಂಥದ್ದು ಕೆಲಸಗಳು ಶ್ರೀ ಕ್ಷೇತ್ರದಲ್ಲಿ ನಡೆಯುವಂಥದ್ದು. ಇದು ಸ್ವತಃ ಸರ್ಕಾರವೇ ಒಪ್ಪಿಕೊಳ್ತಾ ಇದೆ. ನಮ್ಮಿಂದ ಆಗದೇ ಇರುವಂಥ ಕೆಲಸ ಈ ಕ್ಷೇತ್ರ ನಡೆಸ್ತಾ ಇರುವಂಥದ್ದು ಹೇಳ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಕೆಲವೊಂದು ಶಕ್ತಿಗಳು ಇವತ್ತು ಈ ಒಂದು ಕ್ಷೇತ್ರದ ಬಗ್ಗೆ ಅಪಪ್ರಚಾರವನ್ನು ಮಾಡುವುದರ ಮುಖಾಂತರ ಕೆಲವೊಂದು ಶಕ್ತಿಯನ್ನು ಕುಂದಿಸತಕ್ಕಂಥ ಪ್ರಯತ್ನ ಮಾಡ್ತಾ ಇದೆ. ಕೆಲವು ವಿಷಯಗಳಲ್ಲಿ ಮುಂದೆ ಹೆಜ್ಜೆ ಇಟ್ಟಿದೆ, ಸೊ ಆದರೂ ಅದರಲ್ಲಿ ಅವರು ಫೈಲ್ ಆಗಿದ್ದಾರೆ. ಈಗ ವಿಶೇಷವಾಗಿ ಈ ಸ್ವಸಹಾಯ ಗುಂಪುಗಳ ಬಗ್ಗೆ ದಾಳಿ ಮಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದರೆ, ಈ ಬಗ್ಗೆ ದಾಳಿ ಮಾಡುವಂಥ ಈ ಸಂದರ್ಭದಲ್ಲಿ ಅವರು ದಾಳಿ ಮಾಡ್ತಾ ಇರುವಾಗಲೇ ಕ್ಷೇತ್ರದ ಒಂದು ಜನಸಾಮಾನ್ಯ ಜನ ಮಂಗಳ ಕಾರ್ಯಕ್ರಮಗಳು ಏನಿದೆ ಅದು ನಡೀತಾ ಇದೆ. ಅದಾದ್ರಿಂದ ಅದಕ್ಕೆ ಯಾವುದಕ್ಕೂ ಕುಂದು ಬರ್ತಾ ಇಲ್ಲ. ಆದರೂ ಕೂಡ ಇವತ್ತು ನಾವು ಎಚ್ಚರಿಕೆಯಿಂದ ಇರುವಂಥದ್ದು ಏನಂತ ಹೇಳಿದರೆ, ಇದರಲ್ಲಿ ಏನಾದರೂ ಅವರು ಅವರ ತಲೆಯಲ್ಲಿ ಏನಿದೆ ಅಂತ ಹೇಳಿದರೆ, ನಾವು ಇದರಲ್ಲಿ ಗೆಲ್ತೇವೆ ಅಂತ ಹೇಳುವಂಥದ್ದು. ಆದರೆ ಲಕ್ಷಾಂತರ ಜನರ ಪ್ರಯೋಜನ ಪಡೀತಾ ಇರುವಂತಹ ಈ ಒಂದು ಯೋಜನೆ, ಇದು ಸ್ವಸಹಾಯ ಗುಂಪುಗಳೇನಿವೆ, ಆ ಸ್ವಸಹಾಯ ಗುಂಪುಗಳ ಮುಖಾಂತರ ಲಕ್ಷಾಂತರ ಕುಟುಂಬಗಳು ಉದ್ಧಾರ ಆಗಿದೆ, ಲಕ್ಷಾಂತರ ಸಂಘ ಸಂಸ್ಥೆಗಳು ಉದ್ಧಾರ ಆಗಿದೆ, ಪ್ರಯೋಜನಗಳು ಪಡೆದಿವೆ. ಲಕ್ಷಾಂತರ ದೇವಸ್ಥಾನಗಳು, ಬಸದಿಗಳು, ಮಸೀದಿಗಳು, ಚರ್ಚುಗಳು ಪ್ರಯೋಜನಗಳನ್ನು ಪಡೆದಿವೆ. ಆದ್ದರಿಂದ ಅವರು ಯಾವ ರೀತಿಯ ಒಂದು ದಾಳಿಗಳು ಅಥವಾ ಅಪಪ್ರಚಾರ ನಡೆದರೂ ಕೂಡ ಅದು ಯಶಸ್ವಿ ಆಗುವುದಿಲ್ಲ ಎನ್ನುವುದನ್ನು ನಾವು ಮತ್ತೊಮ್ಮೆ ಮನಗೊಳ್ಳುವಂಥದ್ದು ಮಾತ್ರ ಅಲ್ಲ, ಇವತ್ತು ಕೊಟ್ಟಂತಹ ಒಂದು ಪ್ರಸಾದ ಏನಿದೆ ಅದು ಅದರ ಸದುಪಯೋಗ, ಅದು ಸದುಪಯೋಗ ಆಗ್ತದೆ ಮಾತ್ರ ಅಲ್ಲ, ಅದರ ಮುಖಾಂತರ ಒಳ್ಳೆ ರೀತಿಯ ಒಂದು ಕೆಲಸ ಈಗಾಗಲೇ ಹೆಚ್ಚಿನ ಕೆಲಸಗಳು ಮುಗಿದಿದೆ ದೇವಾಡಿಗ ಸಂಘದ್ದು. ಅದು ಅತಿ ಶೀಘ್ರವಾಗಿ ಈ ಪ್ರಸಾದದ ಮುಖಾಂತರ ಪೂರ್ಣಗೊಳ್ಳಲಿ ಎಂಬುದಾಗಿ, ಜನರ ಸಹಕಾರದ ಮುಖಾಂತರ ಪೂರ್ಣಗೊಳ್ಳಲಿ ಎಂಬುದಾಗಿ ನಾನು ದೇವರಲ್ಲಿ ಪ್ರಾರ್ಥಿಸಿ ಮತ್ತೊಮ್ಮೆ ಈ ಒಂದು ಸಂಘಕ್ಕೆ ಶುಭ ಹಾರೈಸ್ತೇನೆ.
Please like, share, subscribe our ARASU YouTube channel.